ಸಂಕ್ರಾಂತಿ ಪರ್ವದಿನದ ಅಂಗವಾಗಿ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಹೌಸಿಂಗ್ ಬೋರ್ಡ್ನಲ್ಲಿರುವ ಉದ್ಯಾನವನಗಳ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಮುಖ್ಯಸ್ಥರಾದ ಭಾಗ್ಯಕ್ಕ, ಮಕರ ಸಂಕ್ರಾಂತಿಯಂದು ಸೂರ್ಯನು ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಸಂಕ್ರಮಿಸುವ ದಿನದಂದು ಜನರಲ್ಲಿ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಲಿ ಎಂದು ಸಾಂಕೇತಿಕವಾಗಿ ಹೌಸಿಂಗ್ ಬೋರ್ಡ್ನಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ ಎಂದು ಹೇಳಿದರು.
ಓಂ ಶಾಂತಿ. ಈ ಜನವರಿ ತಿಂಗಳನ್ನು ವಿಶೇಷವಾಗಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ವಿಶ್ವದಾದ್ಯಂತನೂ ಒಂದು ತಪಸ್ಯ ಮಾಸವಾಗಿ, ಸಮಾಜಮುಖಿ ಸೇವೆಯಲ್ಲಿ ತೊಡಗಿಸ್ಕೊಳ್ಳುವಂತಹ ಸೇವಾ ಮಾಸವಾಗಿ, ವಿಶ್ವ ಶಾಂತಿಯ ಮಾಸವಾಗಿ ಆಚರಣೆ ಮಾಡ್ತಾ ಇರ್ತಕ್ಕಂತಹ ಈ ಶುಭ ಸಂದರ್ಭದಲ್ಲಿ ಇವತ್ತು ಈ ಸ್ವಚ್ಛತಾ ಕಾರ್ಯಕ್ರಮ ಏನಿದೆ ಇದು ಒಂದು ಅರ್ಥಪೂರ್ಣವಾದಂಥದ್ದು. ನಮ್ಮ ಡಾಕ್ಟರ್ ಅನಿತ್ ಕುಮಾರ್ ಆಗಲಿ, ಹಾಗೆ ನಮ್ಮ ಇಲ್ಲಿಯ ಕೌನ್ಸಿಲರ್ ಆದಂತಹ ಗೌರವಾನ್ವಿತ ಕವಿತೆ ಕವಿತಕ್ಕವರಾಗಲಿ, ಮತ್ತು ಇಲ್ಲಿಯ ಎಲ್ಲ ಹಿರಿಯರು, ಮತ್ತು ಬ್ರಹ್ಮಕುಮಾರಿ ಸಂಸ್ಥೆಯ ಸಹೋದರ ಸಹೋದರಿಯರು ಎಲ್ಲರೂ ಉತ್ಸಾಹ ಉಲ್ಲಾಸದಿಂದ ಈ ಒಂದು ಚಿಕ್ಕ ಸೇವೆ, ನಾವೇನು ಜಗತ್ತೆಲ್ಲ ಕ್ಲೀನ್ ಮಾಡಿಲ್ಲ, ಸ್ವಲ್ಪ ಒಂದು ಚಿಕ್ಕ ಸೇವೆಯನ್ನು ಮಾಡುವಂತಹ ಅವಕಾಶವನ್ನು ಇಲ್ಲಿಯ ವಿಶೇಷವಾದಂತಹ ಈ ವಾರ್ಡಿನ ಸಹೋದರ ಸಹೋದರಿಯರು ಒಂದು ಸಂಕಲ್ಪವನ್ನು ತಗೊಂಡು ನಮ್ಮನ್ನು ಆಹ್ವಾನ ಮಾಡಿದರು. ಭಾಳ ಸಂತೋಷ ಆಯಿತು. ಈ ಸ್ವಚ್ಛತೆ ಎಲ್ಲಿರುತ್ತೋ ಅಲ್ಲಿ ಭಗವಂತನ ವಾಸ ಇರುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ನಮ್ಮ ಮನಸ್ಸಿನ ಸ್ವಚ್ಛತೆ ಜೊತೆಗೆ ನಮ್ಮ ಬಾಹ್ಯ ಸ್ವಚ್ಛತೆ ತುಂಬ ಅವಶ್ಯಕತೆ ಇದೆ. ಏಕೆಂದರೆ ಆರೋಗ್ಯ ಬೇಕು ಎಲ್ಲರಿಗೂ ಗೊತ್ತಿದೆ, ಆದರೆ ಆರೋಗ್ಯದ ಹಿಂದೆ ಇರೋದು ಸ್ವಚ್ಛತೆ. ಅಂತಹ ಒಂದು ಸ್ವಚ್ಛತಾ ಕಾರ್ಯದಲ್ಲಿ ಒಂದು ಅವಕಾಶ ಸಿಕ್ಕಿ ಈ ಒಂದು ಚಿಕ್ಕ ಸೇವೆಯನ್ನು ಮಾಡುವಂತಹ ಒಂದು ಅವಕಾಶಕ್ಕೆ ನಾನು ಧನ್ಯವಾದಗಳನ್ನು ಹೇಳ್ತಾ.
ನಂತರ ಮಾತನಾಡಿದ ಸ್ಥಳೀಯ ನಗರಸಭೆ ಸದಸ್ಯೆ ಕವಿತಾ ರಾಜಶೇಖರ್, ಸ್ವಚ್ಛತೆ ಎಲ್ಲೆಡೆಯೂ ಇರಬೇಕು. ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛತೆಯಿಂದ ಕಾಪಾಡಬೇಕಾದ ಹೊಣೆಗಾರಿಕೆ ನಮ್ಮ ಮೇಲಿದೆ ಎಂದು ಹೇಳಿದರು.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ವಾರ್ಡ್ ನಂಬರ್ ಒಂದು ಹೌಸಿಂಗ್ ಬೋರ್ಡಲ್ಲಿ ಗಣಪತಿ ದೇವಸ್ಥಾನದ ಎದುರುಗಡೆ ಇರುವಂತಹ ಪಾರ್ಕಿನ ಸ್ವಚ್ಛತಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಇದಕ್ಕೆ ನಮ್ಮ ವಾರ್ಡಿನ ಎಲ್ಲ ಸಮಸ್ತ ನಾಗರಿಕರು, ಹಿರಿಯರು ಮತ್ತು bhramakumari ಸಮಾಜದಿಂದ ಆಗಮಿಸಿರುವಂಥ ಭಾಗ್ಯಕ್ಕ ಮತ್ತು ಅವರ ತಂಡದವರೆಲ್ಲರೂ ಸಹ ಸೇರಿಕೊಂಡು ಈ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ದಾರೆ. ನಿಜಕ್ಕೂ ಇದು ಒಂದು ಅರ್ ಅರ್ಥಪೂರ್ಣವಾಗಿ ನಾವೆಲ್ಲ ಇವತ್ತು ಆಚರಣೆ ಮಾಡಿದ್ದೀವಿ. ಎಲ್ಲ ಕಡೆಯಲ್ಲೂ ನೋಡಿದ್ದೀವಿ, ಕೆಲವರೆಲ್ಲ ಫೋಟೋಗೆ ಫೋಸ್ ಕೊಟ್ಟು ಹೋಗೋಂಥವ್ರು ಇದ್ದಾರೆ. ಆದರೆ ಇದು ನಮ್ಮದು ಇವತ್ತಿಂದಲ್ಲ, ಪ್ರತಿನಿತ್ಯ ಒಂದಲ್ಲ ಒಂದು ಪಾರ್ಕ್ಗಳದ್ದು ಆಗಲಿ, ವಾರ್ಡಲ್ಲಿ ಎಲ್ಲೇ ಒಂದು ಕಸ ಬಿದ್ದಿರಲಿ, ಪ್ರತಿಯೊಂದನ್ನು ನಮ್ಮ ಎಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂತ ಹೇಳ್ಕೊಳ್ಳೋದಕ್ಕೆ ನಿಜವಾಗ್ಲೂ ಹೆಮ್ಮೆ ಅನಿಸುತ್ತೆ.
ಇದೇ ವೇಳೆ bhramakumari ಸಹೋದರಿಯರ ಕಾರ್ಯವನ್ನು ಶ್ಲಾಘಿಸಿ ಮಾತನಾಡಿದ ಸ್ಥಳೀಯರು, bhramakumari ಸಹೋದರಿಯರು ಪ್ರಾಮಾಣಿಕವಾಗಿ ಸೇವೆ ಮಾಡುತ್ತಿದ್ದು, ಹಿರಿಯರೆಲ್ಲರೂ ಸೇರಿಕೊಂಡು ಸಂಘ ಕಟ್ಟಿಕೊಂಡು ಸ್ಥಳೀಯರ ಸಹಕಾರದೊಂದಿಗೆ ಇಲ್ಲಿರುವ ಪಾರ್ಕ್ಗಳನ್ನು ಅಭಿವೃದ್ಧಿ ಮಾಡುವ ಕೆಲಸ ಮಾಡುತ್ತೇವೆ ಎಂದು ಹೇಳಿದರು.
ಇಲ್ಲಿ ಇವತ್ತು ಪಂಚಮುಖಿ ಉದ್ಯಾನವನ ಸ್ವಚ್ಛತಾ ಕಾರ್ಯದಲ್ಲಿ ಭಾಗವಹಿಸಿರ್ತಕ್ಕಂತಹ ನನ್ನ ಸೋದರ ಸೋದರಿ ಸಮ ಸೋದರಿಯರಾದ ಬ್ರಹ್ಮಕು bhramakumari ಸಮಾಜದವರು, ಇವತ್ತು ನಾನೇನೋ ಮೊದಲು ನನ್ನ ನಾನು ಒಂದು ಪ್ರಿಜುಡಿಸ್ ಇಟ್ಕೊಂಡಿದ್ದೆ, ಏನೋ ಬಂದು ಪೊರ್ಕೆ ಇರ್ತಾರೆ, ಏನೋ ಒಂದು ಮಾಡ್ಕೊಂಡು ಹೋಗ್ತಾರೆ ಅಂತ. ಅದು ಸುಳ್ಳು ಅಂತ ಗೊತ್ತಾಯಿತು. ಎಲ್ಲರೂ ನಿಜವಾಗ್ಲೂ ಪೂರ್ಣವಾಗಿ ಕ್ಲೀನ್ ಮಾಡಿದರು, ಬರೀ ಫೋಟೋಗೋಸ್ಕರ ಮಾಡಲಿಲ್ಲ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಮತ್ತು ಇಲ್ಲೆಲ್ಲ ಸೇರಿದವರು ಅಭಿಪ್ರಾಯ ಅದೇನೆ. ಹಾಗಾಗಿ ಅವ್ರಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಮಹೇಶ್ ಅಣ್ಣ, ದೊಡ್ಡಮಲ್ಲಪ್ಪರೆಲ್ಲ ಸೇರ್ಕೊಂಡು ಒಂದು ಹಿರಿಯರು ಒಂದು ಸಂಘಟನೆ ಮಾಡ್ಕೊಂಡು ಈ ವಾರ್ಡ್ನಲ್ಲಿ ಇಪ್ಪತ್ತೊಂಬತ್ತು ಪಾರ್ಕ್ ಇದ್ದಾವೆ. ಅದರಲ್ಲಿ ಹದಿನಾಲ್ಕು ಪಾರ್ಕ್ನ ನಾವು ಅಲ್ಲಿ ನಿವಾಸಿಗಳ ಜೊತೆ ಸೇರ್ಕೊಂಡು ಸ್ವಚ್ಛ ಮಾಡಿದ್ದೀವಿ. ಅದೇ ರೀತಿ ಮುಂದೆ ಮುಂದುವರ್ಸ್ಕೊಂಡು ಹೋಗ್ತೀವಿ. ಅವರೆಲ್ಲರಿಗೂ ಈ ಸಮಯದಲ್ಲಿ ನಾನು ವಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಂದರೆ ನಾವು ಪಾರ್ಕನ್ನ ಸ್ವಚ್ಛತೆ ಮಾಡೋ ಒಂದೇ ಉದ್ದೇಶ. ಯಾಕಂದರೆ ಹೇಗೆ ನಾನು ನೋಡಿದ್ದೆ, ಸ್ವಯಂ ಪ್ರ ಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಸಾಧ್ಯ ಅಂತೇಳಿ. ಹಂಗಾಗಿ ನಾವು ಸ್ವಯಂವನ್ನು ಫಸ್ಟು ನಮ್ಮ ಸುತ್ತಮುತ್ತಲಿರುವಂಥ ಪರಿಸರವನ್ನು ನಾವು ಫಸ್ಟು ನಾವು ಯಾವಾಗ ಕ್ಲೀನಾಗಿ ಇಟ್ಕೊಂಡಿರ್ತೀವಿ ಆವಾಗ ಸುತ್ತಮುತ್ತಲಿರುವಂಥ ಜನರು ಸಹ ಪರಿವರ್ತನೆ ಮಾಡೋಕ್ಕೆ ಅಥವಾ ಸ್ವಚ್ಛತೆ ಮಾಡೋಕ್ಕೆ ಪ್ರೇರಣೆ ನೀಡುತ್ತಾ ಸಹಕಾರಿ ಆಗ್ತದೆ. ಸ್ವಚ್ಛತೆ ಮಾತ್ರ ಮುಖ್ಯ ಅಂತಂದಲ್ಲ, ಅಂತರಾತ್ಮಗಳು, ಯಾಕಂದರೆ ಒಂದಕ್ಕೊಂದು ಕೋರಿಲೇಷನ್ ಇದೆ. ಯಾಕಂದರೆ ನಾವು ಫಸ್ಟು ಸ್ವಚ್ಛತೆ ಇರಬೇಕಂತಂದಾಗ ನಾವು ತಿನ್ನುವಂಥ ಆಹಾರಗಳಂತೂ, ನಾವು ಇರುವಂಥ ವಾಸಿಸುವಂಥ ಪರಿಸರ ಇರ್ಬೋದು, ಮತ್ತು ನೋಡುವಂಥ ದೃಷ್ಟಿ ಇರ್ಬೋದು, ಮತ್ತು ಸುತ್ತಮುತ್ತ ಇರುವಂಥ ಜನ, ಇವರನ್ನು ನಾವು ಫಸ್ಟು ಸ್ವಚ್ಛತೆ ಮಾಡಿದ್ರೆ ನಾವು ಇಡೀ ಊರನ್ನ ಅಥವಾ ದೇಶವನ್ನೇ ಸ್ವಚ್ಛತೆ ಮಾಡೋದು. ಹಾಗಾಗಿ ನಮ್ಮ ದೇಶದ ಪ್ರಧಾನಮಂತ್ರಿ ಅವರ ಕನಸು ಏನಿದೆ ಸ್ವಚ್ಛತಾ ಆಂದೋಲನಕ್ಕೆ ಈ ನಮ್ಮ ಹೌಸಿಂಗ್ ಬೋರ್ಡ್ ಏನು ಪಂಚಮಿ ಗಣಪತಿ ದೇವಸ್ಥಾನದ ಎಲ್ಲರ ಗಣ್ಯರು, ಹಿರಿಯರು, ಕಿರಿಯರು ಎಲ್ಲರ ಸಹಕಾರ ನೀಡುತ್ತಾರೆ.
ಈ ಸಂದರ್ಭದಲ್ಲಿ ಡಾಕ್ಟರ್ ಅನಿತ್ ಕುಮಾರ್, ಶೇಖರ್, ನಾಗರಾಜ್, ದೊಡ್ಡಮಲ್ಲಪ್ಪ, ಮಹೇಶ್, ಗಾದ್ರಿ ನಾಯಕ್ ಮುಂತಾದವರು ಉಪಸ್ಥಿತರಿದ್ದರು.